ದೇವ ಮಾದಾರ ಚೆನ್ನಯ್ಯ, ಗಣಿತ ಲೀಲೆಗಳ ಒಡೆಯ. ದೇವ ಮಾದಾರ ಚೆನ್ನಯ್ಯ, ಗಣಿತ ಲೀಲೆಗಳ ಒಡೆಯ. ಅಂದ ಚಂದದ ವಚನವನು ಬರೆದ ವಚನಕಾರನು ನೀನು. ಅಂದ ಚಂದದ ವಚನವನು ಬರೆದ ವಚನಕಾರನು ನೀನು. ಶಿವನನ್ನೇ ಭುವಿಗೆ ತಂದ ದೇವ ಮಾದಾರ ಚೆನ್ನಯ್ಯ, ಗಣಿತ ಲೀಲೆಗಳ ಒಡೆಯ.
ಶ್ರೀ ಮಾದಾರ ಚೆನ್ನಯ್ಯ ಅರಿವು ಪೀಠದ ವತಿಯಿಂದ 20ನೇ ಮಾದಾರ ಚೆನ್ನಯ್ಯ ಉತ್ಸವ ಬಸವಕಲ್ಯಾಣ. ಈ ಕಾರ್ಯಕ್ರಮವು ಶ್ರೀ ಮಾದಾರ ಚೆನ್ನಯ್ಯ ಅರಿವು ಪೀಠದಿಂದ ಹಳೆಯ ತಹಸೀಲ್ ಕಚೇರಿಗೆ ಭವ್ಯ ಮೆರವಣಿಗೆ ಮುಖಾಂತರ ಕಾರ್ಯಕ್ರಮವು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವು ಗ್ರಾಮಗಳಿಂದ ಸದ್ಭಕ್ತರು ಕೂಡ ಆಗಮಿಸಿದರು. 12ನೇ ಶತಮಾನದಲ್ಲಿ ಬಸವಣ್ಣನವರು ಹಾಗೂ ಇನ್ನಿತರ ಸಮಕಾಲೀನ ಶಿವಶರಣರು ಗುರುತಿಸಿ ತಮ್ಮ ವಚನಗಳ ಮೂಲಕ ಚೆನ್ನಯ್ಯನನ್ನು ಗೋತ್ರ ಪುರುಷ, ಅಪ್ಪ ಮುತ್ತಯ್ಯ ಕುಲದ ತಿಲಕ, ನಮ್ಮ ಮಾದಾರ ಚೆನ್ನಯ್ಯ ಎನ್ನುವ ಹಲವಾರು ಶಬ್ದಗಳಿಂದ ವರ್ಣಿಸಿದರು. ಮಾದಿಗ ಸಮುದಾಯದ ಪರಂಪರೆಯಲ್ಲಿ ಮಹಾತ್ಮ ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯನವರು ಐತಿಹಾಸಿಕ ಮೇಲ್ಪಂಕ್ತಿಯಲ್ಲಿ ನಿಲ್ಲುತ್ತಾರೆ. ಆದ್ಯ ವಚನಕಾರ ಮಹಾನ್ ಶಿವಭಕ್ತ ಶ್ರೀ ಮಾದಾರ ಚೆನ್ನಯ್ಯನವರು. ಹೊಸ್ತಿಲು ಹುಣ್ಣಿಮೆಯ ದಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿಯಲ್ಲಿ ಶಿವಭಕ್ತ ದಂಪತಿಗಳಾದ ಶಿವಯ್ಯ ಹಾಗೂ ಶಿವಗಂಗಮ್ಮ ದಂಪತಿಗಳಿಗೆ ಜನಿಸಿದರು. ಬಳ್ಳಿಗಾವಿಯಲ್ಲಿ ವಿದ್ಯಾಕೇಂದ್ರದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಅಭ್ಯಾಸ ಮಾಡಿ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಗೆ ಬೆಂಬಲವಾಗಿ ಚಮ್ಮಾರಿಕೆ ಕಾಯಕಕ್ಕೆ ತೊಡಗಿದರು. ನಿತ್ಯವೂ ತಪ್ಪದೆ ಇಷ್ಟಲಿಂಗ ಪೂಜೆ ಮಾಡುವರು ರೂಢಾಭ್ಯಾಸ ಮಾಡುವಾಗಿತ್ತು. ಹಾಗೂ ಪ್ರಾಪ್ತ ವಯಸ್ಸಿಗೆ ಗಂಗವ್ವ ಉದಕವ್ವ ಎನ್ನುವ ಹೆಣ್ಣು ಮಗಳನ್ನು ಮದುವೆಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಶ್ರೀ ಮಾದಾರ ಚೆನ್ನಯ್ಯ ಉತ್ಸವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶರಣ ಚಿತ್ರಮ್ಮ ತಾಯಿ, ಶ್ರೀ ಶಿವಾನಂದ ದೇವರು, ಬಸವಪ್ರಭು ಸ್ವಾಮಿಗಳು, ಪೂಜ್ಯಕಾಂತ್ ಸ್ವಾಮಿಗಳು, ಭಗವಂತ್ ಖೂಬಾ ಮಾನ್ಯ ಸಂಸದರು ಬೀದರ್, ನಂದಕುಮಾರ್ ಬಾಂಬೇಕರ್ ಮತ್ತು ಧೂಳಪ್ಪ ಮುಜುನಾಯಕ್, ಘಾಳಪ್ಪ ಮುಜುನಾಯಕ್, ವಿಜಯಕುಮಾರ್ ಜಿ ರಾಮಕೃಷ್ಣ, RJ Bellichukki, Shivaputra ವೈದ್ಯರು, ಸುಮಂತ್ ಕಟ್ಟಿಮನಿ, ಲಿಂಗರಾಜ್ ತಾರ್ಫೈಲ್, ವೀರಣ್ಣ ಹಲ್ಗೆ, ಶ್ರೀಮತಿ ಕಾವೇರಿ ಯುವರಾಜ್ ಬೆಂಡೆ, ಶ್ರೀಮತಿ ಕರುಣಾಬಾಯಿ, ಮಾರುತಿ ಲಾಡೆ, ಯುವರಾಜ್ ಬೆಂಡೆ, ಗುರುನಾಥ್ ಸೋನ್ಕೆ, ಪರಮೇಶ್ವರ್ ಕಾಳ್ಮಂದ್ಗಿ, ದತ್ತು ಬೆಂಡೆ ಹಲವು ಇತರ ಭಕ್ತರು ಪಾಲ್ಗೊಂಡಿದ್ದರು.
ಅನ್ನ ಬಸವಣ್ಣ ನಿನಗೆ ಪೂಜ್ಯ ಭಾವದಿ ಹೊಗಳಿದರೆ, ಶರಣ ಶರಣರಲ್ಲೇ ಮಹಾಶರಣನೆಂದರೆ ನೀನೇ. ದಿವ್ಯ ದರ್ಶನ ತೋರಿ ಮುಕ್ತಿ ನೀಡುವವನೇ. ದಿವ್ಯ ದರ್ಶನ ತೋರಿ ಮುಕ್ತಿ ನೀಡುವವನೇ. ನೊಂದ ಬೆಂದವರಿಗೆ ಬಂಧು ಆದವ ನೀನೆ, ಕಲ್ಯಾಣದ ಶರಣ ಕಾಮಧೇನು ನೀನೆ. ಜಗದಲ್ಲೇ ನಿನ್ನಂತ ಕರುಣಾಮಯಿ ಕಾಣೆ. ದೇವ ಮಾದಾರ ಚೆನ್ನಯ್ಯ ಗಣಿತ ಲೀಲೆಗಳ ಒಡೆಯ. ದೇವ ಮಾದಾರ ಚೆನ್ನಯ್ಯ ಗಣಿತ ಲೀಲೆಗಳ ಒಡೆಯ. ಅಂದ ಚಂದದ
ಅಚ್ಚುಕಟ್ಟ ಎಲ್ಲ ನನ್ನ ಸಮಾಜದ ಬಂಧು ಬಾಂಧವರಿಗೆ ಜೋರಾದ ಚಪ್ಪಾಳೆ ಬರಬೇಕು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಅನಂತ ಅನಂತ.
ದೇವ ಮಾದಾರ ಚೆನ್ನಯ್ಯ ಗಣಿತ ಲೀಲೆಗಳ ಒಡೆಯ. ಅಂದ ಚಂದದ ವಚನವನು ಬರೆದ ವಚನಕಾರನು ನೀನು. ಅಂದ.
ಕಾರ್ಯಕ್ರಮದ ದಂಡೋರ ರಾಜ್ಯ ಯುವ ಕಾರ್ಯದರ್ಶಿ ಇವರು ಕೂಡ ವೇದಿಕೆ ಮೇಲೆ ಬರಬೇಕು. ಜೊತೆಗೆ ದೀಪ ಬೆಳಗಿಸೋದ್ರ ಮೂಲಕ ಇಂದಿನ ಕಾರ್ಯಕ್ರಮ.
ಒಬ್ಬರು ಉಪನ್ಯಾಸಕರು ಬಂದಿದ್ದಾರೆ. ನಾನು ಮಾತಾಡಿದ್ರೆ ಏನೋ ಅಷ್ಟು ಸೂಕ್ತ ಅನ್ಸಲ್ಲ ಅಂತ ಅನ್ಸುತ್ತೆ. ನಾನು ಸ್ವಲ್ಪ ಈ ಒಂದು ಮಾದಿಗರ ಬಗ್ಗೆ ಒಂದೆರಡು ನುಡಿಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಈ ಮಾದಿಗರಿಗೆ ತನ್ನದೇ ಆಗಿರ್ತಕ್ಕಂಥ ದೊಡ್ಡ ಇತಿಹಾಸ ಇದೆ.
ರಾಜು ಕಡ್ಯಾಳ್ ಅವರೇ, ಸಹೋದರ ಸುಮಂತ್ ಕಟ್ಟಿಮನಿ ಅವರೇ, ಸಹೋದರ ರೋಹಿದಾಸ್ ಘೋಡೆ ಅವರೇ, ಸಹೋದರ ವೀರಣ್ಣ ಹಲ್ಗೆ ಅವರೇ, ಇವಾಗ ತಾನೇ ಉದ್ದೇಶಿಸಿ ಮಾತನಾಡಿದಂಥ ವಿಶ್ವನಾಥ್ ಅವರೇ ಹಾಗೂ ಈ ಒಂದು ಅದ್ಭುತ ಕಾರ್ಯಕ್ರಮವನ್ನ ನೆರವೇರಿಸಿದಂಥ ಎಲ್ಲ ಸಂಘಟಕರೇ ಮತ್ತು ಈ ಒಂದು ಉತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಸಮಾಜದ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ಬಂಧುಗಳೇ, ಪೂಜ್ಯ ಕಾಂತ ಸ್ವಾಮೀಜಿಯವರು ನಾ ಬರೋ ಕಾಲಕ್ಕೆ ಮಾತಾಡ್ತಾ ಇದ್ರು, ಅಂಬಲಿ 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 ಅಲ್ಲತ್ತಿದ್ರು. ನಾನ್ ಅನ್ಕೊಂಡ ಕಾಂತ ಸ್ವಾಮೀಜಿಯವ್ರಿಗೆ ನಾ ಅಂಬಲಿ ಕೂಡ ಹೆಂಗ್ ಗೊತ್ತಾಗ್ಯದ ಅಂತ ನಾನು ನೆನಪಾಗ್ಲತ್ತೆ. ಕಳೆದ 5 ವರ್ಷ ಚುನಾವಣೆಯಲ್ಲಿ ಹಿಂದ್ಗಡೆ ಸಂಪೂರ್ಣ 1.5 ತಿಂಗಳು ನಾ ಏನು ಊಟ ಮಾಡಿಲ್ಲ, ಕೇವಲ ಅಂಬ್ಲಿ ಮ್ಯಾಗಿನ ಅಂಬ್ಲಿ. ಇವತ್ತಿಂದ 5 ಸ್ಟಾರ್ ಹೋಟೆಲ್ದಾಗ ಒಂದು ಕಪ್ಪಿನಟ್ ಕುಡಿಬೇಕಾದ್ರೆ 1000 ರೂಪಾಯಿ ಕೊಡ್ಬೇಕಾಗ್ತದೆ. ಅದಕ್ಕೆ ಯಾರಾದ್ರೂ ಕೀಳು ಭಾವನೆ ಅಂತಂದ್ರೆ ನಾವೇ ತಿಳ್ಕೊಂಡಿದ್ದೇವೆ ಹೊರತಾಗಿ ಯಾವ ಸಮಾಜನೂ ತಿಳಿದಿಲ್ಲ. ನೆಂಕಿಟ್ ಉಣಬೇಕಾದ್ರೆ ಒಂದು ಪ್ಲೇಟ್ ನೆಂಕಿಟಿಗೆ 2000 ರೂಪಾಯಿ ಕೊಡ್ಬೇಕಾಗ್ತದೆ. ನಾವು ಊಟ ಮಾಡೋದ್ರಲ್ಲಿ ಯಾವುದು ಕೀಳಲ್ಲ.
ಅದ್ರ ಬಗ್ಗೆ ಈ ಜನಗಳಿಗೆ ಏನು ಹೇಳ್ಬೇಕು?
ನೀವು ಬಹುತೇಕ ನನ್ನ ಭಾಷಣದಲ್ಲಿ ನಾನು ಅದನ್ನ ಹೇಳಿದೆ, ಕೇವಲ ನನ್ನ
ಹಾಂ ಸರ್.
ಎಲ್ಲರೂ ಕುಳಿತುಕೊಳ್ಳಿ, ಕುಳಿತುಕೊಳ್ಳ್ರಿ.
ಭರವಸೆಗಳಿಗೆ ಆಸನಗಳಿಗೆ ನೀವು ತಾಳಿ ಹೊಡೆದ್ರೆ ಆಗೋದಿಲ್ಲ.
ವರ್ಷಕ್ಕೊಂದ್ಸರಿ ಇದೊಂದ್ಸರಿ ಮಾಡಿದ್ರೆ 20 ವರ್ಷಗಳ ನಂತರದಲ್ಲಿ ನೀವೆಲ್ಲರೂ ಸೇರ್ಕೊಂಡಿದ್ರಿ.
ಮುಂದಿನ ಕೆಲಸ ಕೂಡ ಅಷ್ಟೇ ನನ್ನ ಬೆನ್ನಿಗೆ ಬಿದ್ದಿ ಕೆಲಸ ಮಾಡುವಂತ ಪ್ರಯತ್ನವನ್ನ ಮಾಡ್ಬೇಕಾಗ್ತದೆ.
ದಯಮಾಡಿ ಅಗೌರವ ತೋರಿಸಬಾರ್ದು.
ಅದನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿದ್ದೇನೆ ಅಷ್ಟೇ.
ಶ್ರೇಷ್ಠ ಮಹೋನ್ನತ ಮಹಾಶರಣ ಮಾದಾರ ಚೆನ್ನಯ್ಯನವರ ಒಂದು ಜಯಂತಿ
ಎಷ್ಟರ ಮಟ್ಟಿಗೆ ಎಷ್ಟು ಅತಿ ಶೀಘ್ರದಲ್ಲಿ ಕೆಲಸ ಆಗ್ತದೆ ಅಂತ ಭರವಸೆ ಕೊಡ್ತಾರೆ ನಿಮಗೆ?
ಇಲ್ಲ, ಅಂತದನ್ನ ನನ್ನ ಜ್ಯೋತಿಷ್ ಹೇಳುವಂತ ಮನುಷ್ಯ ಅಲ್ಲ,
ಮಾಡ್ತಾ ಇದ್ದೀರಿ ಅರಿವು ಪೀಠದಿಂದ.
ಹಾಂ.
ನಾನು ಕರ್ಮದಲ್ಲಿ ವಿಶ್ವಾಸ ಇಡುವಂತ ಮನುಷ್ಯ.
ದಯಮಾಡಿ ಯಾರು ಅಗೌರವ ಮಾಡಬಾರ್ದು, ಕುಳಿತುಕೊಳ್ಳ್ರಿ.
ಬಟ್
ಇನ್ನೊಂದು ಗಂಟೆ ಕಾರ್ಯಕ್ರಮ ನಡೀತದೆ,
ಕರ್ಮವನ್ನ ಮಾಡಿ ದಿನಾಂಕ ಬಂದಾಗ ನಾನು ನಿಮ್ಮನ್ನೇ ತಿಳಿಸ್ತೇನೆ.
ಬಟ್ ಜನಗಳು ಹೇಳ್ತಾರೆ ಸರ್, ಬರೀ ಆಶ್ವಾಸನೆ ಬಿಟ್ಟು ನಿಮಗೆ ಬೇರೆ ಅನಿಸ್ತಿಲ್ಲ.
ಎಲ್ಲರೂ ಅಲ್ಲಲ್ಲಿ ಆಸೀನರಾಗಬೇಕು ಅಂತ ತಮ್ಮಲ್ಲಿ ಸೂಚನೆ.
ನಾನು ಅದನ್ನ ನೀವು ಅರ್ಥ ಮಾಡ್ಕೊಂಡಿರ್ಬೇಕು.
19 ವರ್ಷದಿಂದ ಕಾಯ್ತೀವಿ ಸರ್. ಹಾಂ ಆಯ್ತು.
ನಾನು ಬಹಳ ನೇಮ್ ನುಡಿ ಮನುಷ್ಯ ಇದ್ದೇನೆ.
ಹಾಂ ಸರ್.
ನನ್ನ ಬರೀ ಭರವಸೆಗಳಿಗೆ ನೀವು ತಾಳಿ ಹೊಡೆದ್ರೆ ಆಗಲ್ಲ.
ಹಾಂ.
ನೀವು ನನ್ನ ಬೆನ್ನು ಬಿದ್ದಿಗೆ ಕೆಲಸ ಮಾಡಿಸ್ಕೋಬೇಕಂತ ಹೇಳಿದ್ದೀನಿ. ನಾನು ಇವತ್ತಿಗೂ ಕೂಡ ಹೇಳ್ತೀನಿ, ಅದನ್ನೇ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಿದ್ದೀನಿ.